ಜಾತಿಗಣತಿ ಹಿನ್ನೆಲೆ ಶಾಲಾ ಸಮಯದಲ್ಲಿ ಆಟದ ಅವಧಿ ಕಡಿತ ಆಗಿದೆ. ಸರ್ಕಾರದ ವಿರುದ್ಧ ಸಿಡಿದೆದ್ದಿದೆ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಪತ್ರ ಬರೆದು ಅಸಮಾಧಾನ ಹೊರಹಾಕಿದೆ. ನೋಡಿ, ಜಾತಿ ಗಣತಿಗೆ ಶಿಕ್ಷಕರು ನೇಮಕ ಮಾಡಿದ್ರು. ಈಗ ದಸರಾ ರಜೆ ಇತ್ತು, ಓಕೆ, ನೆಕ್ಸ್ಟ್ ಎಕ್ಸ್ಟೆಂಡ್ ಮಾಡಿದ್ರಲ್ವಾ, ವಿಸ್ತರಣೆ ಮಾಡಿದ್ರಲ್ವಾ. ಆ ಟೈಮ್ನಲ್ಲಿ ಈಗ ಮಕ್ಕಳಿಗೆ ಆಟದ ಜೊತೆಗೆ, ಅಂದರೆ ಪಾಠದ ಜೊತೆಗೆ ಆಟವನ್ನು ಕೂಡ ಕಲಿಸಲಾಗ್ತಾ ಇತ್ತಲ್ವಾ, ಅದರ ಟೈಮ್ ಕಡಿತ ಆಗಿಬಿಟ್ಟಿದೆ ಈಗ. ಬಟ್ ಅದನ್ನು ನೆಕ್ಸ್ಟು ಇವರು ಮ್ಯಾನೇಜ್ ಮಾಡಬೇಕಾಗಿದೆ. ಪ್ರತ್ಯೇಕ ಚಟುವಟಿಕೆಗಳು ವ್ಯಕ್ತಿತ್ವ ವಿಕಸನದ ಅವಿಭಾಜ್ಯ ಅಂಗ ಆಗಿದೆ. ಜೂನ್ 11ರಂದು ಅಂತಾರಾಷ್ಟ್ರೀಯ ಆಟದ ದಿನವೆಂದು ವಿಶ್ವಸಂಸ್ಥೆ ಗುರುತಿಸಿದೆ. ಇದು ಮಕ್ಕಳ ಕಲಿಕೆಯ ಮೇಲೂ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಶಾಲೆ ಅವಧಿಯಲ್ಲಿ ಆಟದ ಅವಧಿ ನಿಗದಿ ಮಾಡಬೇಕು ಅಂತ ಈಗ ಆಯೋಗ ಪಟ್ಟನ್ನು ಹಿಡಿದಿದೆ. ಪತ್ರವನ್ನು ಕೂಡ ಬರೆದು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಯಾಕಂದರೆ ಪಾಠದ ಜೊತೆಗೆ ಆಟವೂ ಕೂಡ ಮಕ್ಕಳ ಮಾನಸಿಕತೆ ಮೇಲೆ ಪರಿಣಾಮವನ್ನು ಬೀರುತ್ತೆ, ಸದೃಢನಾಗಿ ಮಾಡುತ್ತೆ. ದೈಹಿಕ ಚಟುವಟಿಕೆಗಳು ಕೂಡ ಮಕ್ಕಳಿಗೆ ಬೇಕಾಗುತ್ತೆ. ಹಾಗಾಗಿನೇ ಈಗ ಕಡಿತ ಆಗಿಬಿಟ್ಟಿದೆ ಶಿಕ್ಷಕರಿಲ್ಲದೆ ಆ ಸಂದರ್ಭದಲ್ಲಿ. ಹಾಗಾಗಿನೇ ಅದನ್ನು ಮತ್ತೆ ಮುಂದುವರಿಸಬೇಕು ಅನ್ನುವಂಥ ಒತ್ತಾಯವನ್ನು ಈಗ ಮಾಡಲಾಗಿದೆ. ಹಾಗಾಗಿನೇ ಮಕ್ಕಳ ಹಕ್ಕುಗಳ ಆಯೋಗ ಸರ್ಕಾರದ ವಿರುದ್ಧ ಸಿಡಿದೆದ್ದಿದೆ. ಇದು ಮಕ್ಕಳ ಹಿನ್ನಡೆಗೆ ಕಾರಣ ಆಗಬಹುದು ಮತ್ತು ದೈಹಿಕ ಪರಿಣಾಮವನ್ನು ಕೂಡ ಬೀರುವಂಥ ಸಾಧ್ಯತೆಗಳಿರ್ತವೆ. ಅದನ್ನು ಬ್ಯಾಲೆನ್ಸ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಪತ್ರವನ್ನು ಕೂಡ ಇವರು ಬರೆದಿದ್ದಾರೆ. ಯಾಕೆಂದರೆ ಜಾತಿ ಗಣತಿ ಟೈಮ್ನಲ್ಲಿ ನಾವು ಗಮನಿಸಿದ್ವಿ ಮಕ್ಕಳ ಕಲಿಕೆ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮವನ್ನು ಬೀರ್ತು ಅಂತ. ಇನ್ನುಳಿದಂತಹ ಈಗ ಸಿಲೆಬಸ್ ಆದರೆ ಎಕ್ಸ್ಟ್ರಾ ಕ್ಲಾಸ್ ಹಾಕಿ ಅಥವಾ ಸಂಡೇನೂ ಕೂಡ ತೆಗೆದುಕೊಂಡು ಅದನ್ನು ಬ್ಯಾಲೆನ್ಸ್ ಮಾಡಬಹುದು. ಆದರೆ ಪಠ್ಯೇತರ ಚಟುವಟಿಕೆ ಅಂತ ಬಂದಾಗ ಅದನ್ನು ಕಂಪ್ಲೀಟಾಗಿ ತೆಗೆದು ಹಾಕೋ ಹಾಗಿಲ್ಲ. ಅಥವಾ ಅಷ್ಟು ದಿನಗಳ ಕಾಲ ಆಗಬೇಕಾಗಿತ್ತು, ಮುಗೀತು ಅದು, ಅಥವಾ ಅದನ್ನು ಮಾಡದೇ ಇದ್ರೂ ಕೂಡ ನಡೆಯುತ್ತೆ. ಈ ರೀತಿ ಸಹಜವಾಗಿ ಮನಸ್ಥಿತಿಗಳು ಶಿಕ್ಷಕರಿಗೆ ಬಂದೇ ಬರುತ್ತೆ. ಹಾಗಾಗಿ ಸರ್ಕಾರವೇ ಖುದ್ದು ಇದನ್ನು ಜವಾಬ್ದಾರಿಯಾಗಿ ತೆಗೆದುಕೊಂಡು ಶಿಕ್ಷಣ ಇಲಾಖೆಗೆ ಸೂಚನೆಯನ್ನು ಕೊಡಬೇಕು ಅಂತ ಕೇಳಿಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ ನೇರ ಸಂಪರ್ಕದಲ್ಲಿ. ಗಣೇಶ್, ವಿದ್ಯಾರ್ಥಿಗಳಿಗೆ ಕಲಿಕೆಯ ಜೊತೆಗೆ ದೈಹಿಕ ಚಟುವಟಿಕೆಗಳು ಕೂಡ ಬಹಳ ಮುಖ್ಯ ಆಗುತ್ತೆ, ಪಠ್ಯೇತರ ಚಟುವಟಿಕೆಗಳು. ಈಗ ಏನು ಜಾತಿ ಗಣತಿ ಸಂದರ್ಭದಲ್ಲಿ ಯಾವ ರೀತಿ ಮಕ್ಕಳಿಗೆ ಈ ಚಟುವಟಿಕೆಗಳಿಂದ ಹೊಡೆತ ಬಿದ್ದಿದೆ, ಅದನ್ನು ಬ್ಯಾಲೆನ್ಸ್ ಮಾಡುವಂತಹ ಒಂದು ಜವಾಬ್ದಾರಿ ಸರ್ಕಾರದ ಮೇಲಿದೆ. ಸೂಚನೆಗಳನ್ನು ಕೊಡುತ್ತಾ ಇಲ್ವಾ? ಈಗ ಯಾವ ರೀತಿ ಅಸಮಾಧಾನ ಆಯೋಗ ಹೊರಹಾಕಿದೆ ಅನ್ನೋದು?
ಖಂಡಿತವಾಗ್ಲೂ ಪ್ರಭು, ಮುಖ್ಯವಾಗಿ ಶಾಲಾ ಅವಧಿ ಅಂತಂದ್ರೆ ಬೆಳಗ್ಗೆ ಮತ್ತು ಮಧ್ಯಾಹ್ನದ ಅವಧಿ ಏನಿರುತ್ತೆ, ಈಗಾಗಲೇ ಜಾತಿ ಗಣತಿ ಸಮೀಕ್ಷೆ ಈಗ 31 ಅಂತಂದ್ರೆ ಈ ತಿಂಗಳ ಕೊನೆಯವರೆಗೂ ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ಆ ಸಮೀಕ್ಷೆ ಅವಧಿಯನ್ನ ಮಧ್ಯಾಹ್ನಕ್ಕೆ ನಿಗದಿ ಮಾಡಿರುವಂಥದ್ದು. ಅದರಲ್ಲೂ ಮುಖ್ಯವಾಗಿ ಶಿಕ್ಷಕರು ಬೆಳಗಿನ ಅವಧಿಯಲ್ಲಿ ಮಕ್ಕಳಿಗೆ ಪಾಠವನ್ನು ಮಾಡಬೇಕು ಹಾಗೂ ಮಧ್ಯಾಹ್ನದ ಅವಧಿ ಏನಿರ್ತದೆ ಆ ಶಾಲಾ ಅವಧಿಯಲ್ಲಿ ಮನೆ ಮನೆಗೆ ತೆರಳಿ ಜಾತಿ ಸಮೀಕ್ಷೆಯನ್ನು ಮಾಡಬೇಕು ಅನ್ನುವಂಥ ಸೂಚನೆ ಇದೆ. ಆ ಅವಧಿಯಲ್ಲಿ ಏನು ಮಕ್ಕಳಿಗೆ ಏನು ಆಟವನ್ನು ಮಾಡಿಸ್ಬೇಕು ಅಥವಾ ಆ ಒಂದು ಸಮಯ ಶಾಲೆಯ ಕೊನೆಯ ಪೀರಿಯಡ್ ಅಂತ ಹೇಳ್ತೀವಿ ಅಥವಾ ಕೊನೆಯ ಅವಧಿ ಅಂತ ಏನು ಕರೆಸ್ಕೊಳ್ತೀವಿ, ಆ ಸಂದರ್ಭದಲ್ಲಿ ಮಕ್ಕಳಿಗೆ ಆಟವನ್ನು ಮಾಡಿಸುವಂಥ ಪ್ರಕ್ರಿಯೆ ಅಥವಾ ಒಂದು ಪಿ ಪೀರಿಯಡ್ ಅಂತ ಏನು ಕರೆಸ್ಕೊಳ್ಳುತ್ತೆ ಅದನ್ನು ನಿಗದಿ ಮಾಡಲಾಗತ್ತೆ. ಈಗ ಮಧ್ಯಾಹ್ನ ಸಮೀಕ್ಷೆ ಇರುವಂಥದ್ದು, ಅದರಲ್ಲೂ ಕೂಡ ಶಿಕ್ಷಕರು ಸಮೀಕ್ಷೆಯಲ್ಲಿ ಭಾಗಿಯಾಗಬೇಕಂತ ಹಿನ್ನೆಲೆಯಲ್ಲಿ ಈ ಒಂದು ಸಮಯ ಕಡಿತವಾಗ್ತಾ ಇರುವಂಥದ್ದು. ಸಹಜವಾಗಿ ಮಕ್ಕಳಲ್ಲೂ ಒಂದು ರೀತಿಯಲ್ಲಿ ದೈಹಿಕ ಚಟುವಟಿಕೆಗಳು ಏನಿರ್ತವೆ ಅಥವಾ ಆ ಪಾಠದ ಜೊತೆಗೆ ಆಟವೂ ಇರಬೇಕು ಅನ್ನುವಂತಹ ಒಂದು ಸಂಸ್ಕೃತಿ ಏನಿರುತ್ತೆ ಅಥವಾ ಮಕ್ಕಳ ಬೆಳವಣಿಗೆಗೆ ಕಾರಣ ಆಗುವಂತಹ ಚಟುವಟಿಕೆ ಏನಿರುತ್ತೆ ಅದು ಕುಂಠಿತವಾಗುವಂಥದ್ದು. ಮಕ್ಕಳ ದೈಹಿಕ ಬೆಳವಣಿಗೆ ಕುಂಠಿತವಾದರೆ ಮಾನಸಿಕವಾಗಿ ಕುಗ್ಗುವಂಥದ್ದು. ಹಾಗೇನೆ ಬೆಳಗಿನ ಪೀರಿಯಡ್ನಲ್ಲಿ ಮಕ್ಕಳು ಸಾಕಷ್ಟು ಚಟುವಟಿಕೆಯಿಂದ ಇರಲು ಸಾಧ್ಯವಿಲ್ಲ ಅನ್ನುವಂತಹ ರಿಪೋರ್ಟ್ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಈಗ ಶಿಕ್ಷಣ ಇಲಾಖೆಗೆ ಪತ್ರವನ್ನು ಬರೆದಿರುವಂಥದ್ದು. ಸಹಜವಾಗಿ ಮಕ್ಕಳಿಗೆ ಪಾಠದ ಅವಧಿಯ ಜೊತೆಗೆ ಆಟದ ಅವಧಿಯೂ ಕೂಡ ಇರಬೇಕು, ಅದು ವಿಶ್ವಸಂಸ್ಥೆಯ ನಿರ್ದೇಶನದಲ್ಲಿ ಕೂಡ ಇದೆ. ಅದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಇಂತಹ ಸಮಯವನ್ನು ನೀವು ಕಡಿತ ಮಾಡಿದ್ರೆ ಮಕ್ಕಳ ಬೆಳವಣಿಗೆ ಮೇಲೆ ಸಾಕಷ್ಟು ಪರಿಣಾಮ ಆಗುತ್ತೆ ಅನ್ನುವಂತಹ ಆತಂಕವನ್ನು ಈಗ ವ್ಯಕ್ತಪಡಿಸಿರುವಂಥದ್ದು. ಪ್ರಭು.
Thank you Ganesh ತಮ್ಮೆಲ್ಲ ಮಾಹಿತಿಗಾಗಿ.